ಬಾಗಲಕೋಟೆ ಜಿಲ್ಲೆಯ ರಬಕವಿ ಬನಹಟ್ಟಿ ತಾಲೂಕಿನ ಸುಕ್ಷೇತ್ರ ಹನಗಂಡಿಯ ಪರಮ ಪೂಜ್ಯ ಶ್ರೀ ಈಶ್ವರಯ್ಯ ಅಜ್ಜನವರ ಪ್ರಥಮ ವರ್ಷದ ಪುಣ್ಯಾರಾಧನೆ ಹಾಗೂ ನೂತನ ಮೂರ್ತಿ ಪ್ರಾಣ ಪ್ರತಿಷ್ಠಾಪನೆ ಕಾರ್ಯಕ್ರಮ ನೆರವೇರಿತು. ಕಾರ್ಯಕ್ರಮದಲ್ಲಿ ಪರಮ ಪೂಜ್ಯ ಶ್ರೀ ಮಹಾವೀರ ಪ್ರಭುಗಳು, ಹಳಿಗಳಿ ಶ್ರೀ ಸಿದ್ದಪ್ಪ ಮಹಾರಾಜರು, ಶ್ರೀ ರಾಮಾನಂದ ಅವಧೂತರ ಮಠದ ಪೂಜ್ಯರು ಶ್ರೀ ಸೋಮಯ್ಯ ಸ್ವಾಮಿಗಳು, ಶ್ರೀ ಚಿದಾನಂದ ಅವಧೂತರು, ಶ್ರೀ ಮುರುಗಯ್ಯ ಶಾಸ್ತ್ರಿಗಳು ಸವದಿ ಹಾಗೂ ಗ್ರಾಮದ ಸುತ್ತಮುತ್ತಲಿನ ಗ್ರಾಮದ ಸದ್ಭಕ್ತರು ಪಾಲ್ಗೊಂಡಿದ್ದರು. Bureau report Amar N Kamble, Amaravahini Kannada news, Hanagandi.
Shri ಗುರುಭ್ಯೋ ನಮಃ. ವಿಶೇಷವಾಗಿ ಇವತ್ತಿನ ದಿವಸ ಬನಹಟ್ಟಿ ರಬಕವಿ ತಾಲೂಕಿನ ಸುಕ್ಷೇತ್ರ ಹಾಗೂ ಪಾವನ ಪುಣ್ಯಕ್ಷೇತ್ರವಾದಂಥ ಹನಗಂಡಿ ಗ್ರಾಮದಲ್ಲಿ, ಈ ಒಂದು ಹನಗಂಡಿ ಗ್ರಾಮದ ವಿಶೇಷ ಏನಪ್ಪಾ ಅಂದರೆ, ಇವತ್ತಿನ ದಿವಸ ಭಾರತ ದೇಶ ಸಂತರು, ಮಹಾತ್ಮರು, ಶರಣರು ಆಗಿ ಹೋಗಿರುವಂಥ ಒಂದು ಪುಣ್ಯ ಕ್ಷೇತ್ರ. ಈ ಒಂದು ಪುಣ್ಯಮಯವಾದಂಥ ಕ್ಷೇತ್ರದಲ್ಲಿ ಇವತ್ತಿನ ದಿವಸ ಹನಗಂಡಿ ಗ್ರಾಮದಲ್ಲಿ ಹಲವಾರು ಮಹಾತ್ಮರು ಸಂತರ ಮಾರ್ಗದಲ್ಲಿ ಹಾದಿಯಲ್ಲಿ ನಡೆದು ಹೋದಂಥ ಈಶ್ವರ ಅಜ್ಜನವರ ಇವತ್ತಿನ ಪ್ರಥಮ ವರ್ಷದ ಪುಣ್ಯಾರಾಧನೆಯ ಕಾರ್ಯಕ್ರಮ. ಆ ಕಾರ್ಯಕ್ರಮದಲ್ಲಿ ಈ ನಾಡಿನಲ್ಲಿರುವಂಥ ಹಲವಾರು ಆ ಪರಮ ಪೂಜ್ಯರ ಹಲವಾರು ಭಕ್ತಾದಿಗಳು, ತಾಯಂದರು, ಅವರು ಇವರು ಎಲ್ಲರೂ ಸೇರಿಕೊಂಡು ಬಹಳ ವಿಶೇಷವಾಗಿ ಇವತ್ತಿನ ದಿವಸ ಅವರ ಪುಣ್ಯಾರಾಧನೆ ಕಾರ್ಯಕ್ರಮವನ್ನು ಬಹಳ ಅದ್ಧೂರಿಯಾಗಿ ನೆರವೇರಿಸಿಕೊಟ್ಟಿದ್ದಾರೆ. ಈ ಒಂದು ಕಾರ್ಯಕ್ರಮದಲ್ಲಿ ಕ್ರಮವೂ ಸಹಿತ ನೆರವೇರಿತು. ಅದರೊಂದಿಗೆ ಭಜನಾ ಕಾರ್ಯಕ್ರಮಗಳು ಹಾಗೂ ವಿವಿಧ ಧಾರ್ಮಿಕ ಕಾರ್ಯಕ್ರಮಗಳು ಸಹಿತ ನಡೆದುಕೊಂಡು ಬಂದವು. ಅದೇ ರೀತಿಯಾಗಿ ಇವತ್ತಿನ ಈ ಒಂದು ಶುಭ ಕಾರ್ಯಕ್ರಮದಲ್ಲಿ ಪರಮಪೂಜ್ಯರಾಗಿರುವಂಥ ಹಳಂಗಳಿಯ ಪರಮಪೂಜ್ಯರಾದಂಥ ಪರಮಪೂಜ್ಯ ಮಹಾವೀರ ಪ್ರಭುಗಳು ಹಾಗೂ ದಿಗಂಬರೇಶ್ವರ ಮಠದ ಸಿದ್ದಪ್ಪಜ್ಜನವರು ಹಾಗೂ ಹಲವಾರು ಶಾಸ್ತ್ರಿಗಳು, ಶ್ರೀಮಠದ ಪರಮ ಭಕ್ತರು, ಅವರಿವರು ಎಲ್ಲರೂ ಸೇರಿಕೊಂಡು ಬಹಳ ಅದ್ಧೂರಿಯಾಗಿ ಈ ಕಾರ್ಯಕ್ರಮವನ್ನು ನೆರವೇರಿಸಿಕೊಟ್ಟಿದ್ದಾರೆ ಎಂದು ಈ ಮುಖಾಂತರವಾಗಿ ತಿಳಿಸುತ್ತೇವೆ.
ತಮ್ಮ ಹೆಸರು ರೀ?
ನಮ್ಮ ಹೆಸರು ವೇದಮೂರ್ತಿ ಮುರುಗಯ್ಯ ಶಾಸ್ತ್ರಿಗಳು.
ಊರ?
ಸೌದಿ ಅಂತ ಹೇಳಿ.